ಮಲ್ಲಾಬಾದ್ ಏತ ನೀರಾವರಿ ಕಾಮಗಾರಿಯ ಟೆಂಡರ್ ಶೀಘ್ರವೇ ಕರೆಯಬೇಕು ಮತ್ತು ಫುಡ್ ಪಾರ್ಕ್ ಶೀಘ್ರವೇ ಪ್ರಾರಂಭಿಸಬೇಕು ಎಂದು ಆಗ್ರಹಿಸಿ ಮಾರ್ಚ್ 8ರಂದು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸೇನೆ ಹಾಗೂ ಹಸಿರು ಸೇನೆಯ ಜಿಲ್ಲಾ ಅಧ್ಯಕ್ಷ ಮಹಾಂತಗೌಡ ನಂದಿಹಳ್ಳಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸುಮಾರು 30 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಮಲ್ಲಾಬಾದ್ ಏತ ನೀರಾವರಿ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಸುಮಾರು 58 ಹಳ್ಳಿಗಳಿಗೆ ಜೀವನಾಡಿಯಾಗಿರುವ ಈ ಯೋಜನೆಯನ್ನು ತಕ್ಷಣ ಟೆಂಡರ್ ಕರೆದು ಕಾಮಗಾರಿ ಪ್ರಾರಂಭ ಮಾಡಬೇಕು ಮತ್ತು ತಾಲೂಕಿನ ರೈತರಿಗೆ ಸುಮಾರು 33,540 ಹೆಕ್ಟೇರ್ ಪ್ರದೇಶದಲ್ಲಿ ನೀರುಣಿಸುವ ಯೋಜನೆ ಇದಾಗಿದ್ದು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಶಾಸಕರು ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ 24 ಗಂಟೆಗಳಲ್ಲಿ ಟೆಂಡರ್ ಕರೆದು ಶೀಘ್ರವಾಗಿ ಕಾಮಗಾರಿ ಪ್ರಾರಂಭಿಸುವುದಾಗಿ ಘೋಷಣೆ ಮಾಡಿದ್ರು. ಆದರೆ ಇಲ್ಲಿಯವರೆಗೂ ಮಲ್ಲಾಬಾದ್ ಏತ ನೀರಾವರಿ ಕಾಮಗಾರಿ ಟೆಂಡರ್ ಕರೆದಿಲ್ಲ. ಈ ಹಿನ್ನೆಲೆಯಲ್ಲಿ ಮಾರ್ಚ್ 8ರಂದು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಇವು ಎರಡೂ ನಮ್ಗೆ ಅತಿ ಅವಶ್ಯಕತೆವಾಗಿರೋ ನಮ್ಮ ತಾಲೂಕಿಗೆ. ಮತ್ತು ಮಲ್ಲಾಬಾದ್ ಏತ ನೀರಾವರಿದು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೋತ ಬಂದದ್ದು ಅದು ಎಲ್ಲ ಮಾಧ್ಯಮ ಸೋದರರಿಗೂ ಗೊತ್ತು, ನಮ್ಮ ಸಂಘಟನೆದವರು. ಇದು ಒಂದು ಇವತ್ತಿನ ದಿವಸ ಇದು ಮಲ್ಲಾಬಾದ್ ಏತ ನೀರಾವರಿ ಅಂದ್ರೆ ಸಂಘಟನೆದವ್ರಿಗೂ ಒಂದು ಬೇಸರ ಆಗಿಬಿಟ್ಟದ. ಈ ಹೋರಾಟ ಮಾಡಿ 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 ಸಾಕಾಗಿ ಇದೊಂದು ಲಾಸ್ಟ್ ಹೋರಾಟ. ಇವತ್ತು ಮುಖ್ಯಮಂತ್ರಿಗಳು 8ನೇ ತಾರೀಕಿಗೆ ಏನದ ನಮ್ಮ ಜೇವರ್ಗಿಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬರ್ಲಕತ್ತಾರ. ಅದಕ್ಕೋಸ್ಕರ ಏನದ ಒಂದು ಇವತ್ತು ಅವರಿಗೆ ಮುತ್ತಿಗೆ ಹಾಕಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ನಾವು ಇವತ್ತು ಕೈಗೊಂಡ ಕಾರಣ ಇದು ಸುಮಾರು ಒಂದು 359 ಕೋಟಿ ರೂಪಾಯಿ ವರ್ಕ್ ಮಲ್ಲಾಬಾದ್ ಏತ ನೀರಾವರಿ ಅಂದ್ರೆ ಸುಮಾರು ಒಂದು 33,000 ಹೆಕ್ಟೇರ್ ಪ್ರದೇಶಕ್ಕೆ ಇದೊಂದು ನೀರು ಉಣಿಸುವ ಕಾಮಗಾರಿ. ಈ ಕಾಮಗಾರಿ ಸುಮಾರು ವರ್ಷಗಳಿಂದ ಹಿಂದೆ ಜೆ.ಎಚ್. ಪಟೇಲ್ ಅವರಾಗಲಿ, ಹಿಂದಿನ ಮುಖ್ಯಮಂತ್ರಿಗಳು ಎಸ್.ಎಂ. ಕೃಷ್ಣ ಸರ್ ಆಗಲಿ, ಎಲ್ಲ ಮುಖ್ಯಮಂತ್ರಿಗಳು ಸುಮಾರು ಐದಾರು ಮುಖ್ಯಮಂತ್ರಿಗಳು ಬದಲಾದರೂ ಕೂಡ ನಮ್ಮದು ಮಲ್ಲಾಬಾದ್ ಏತ ನೀರಾವರಿಗೆ ಇವತ್ತು ನಮ್ಮ ಕ್ಷೇತ್ರದವರೇ ಸನ್ಮಾನ್ಯ ಧರಮ್ ಸಿಂಗ್ ಸಾಹೇಬರು ಇವತ್ತು ಮುಖ್ಯಮಂತ್ರಿಯಾಗಿ ಇಳಿದು ಹೋದ್ರೂ ಇವತ್ತು ಮಲ್ಲಾಬಾದ್ ಏತ ನೀರಾವರಿ ಒಂದು ಅಂತ್ಯ ಕಂಡಿಲ್ಲ. ಈಗ 3 ಬಾರಿ ಶಾಸಕರಾಗಿರ್ತಾರೆ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ ನಾವು ಸುಮಾರು ಸಲ ಮನವಿ ಮಾಡಿದ್ರು ಕೂಡ ಯಾವುದೇ ಒಂದು ಅದಕ್ಕೆ ಸ್ಪಂದನೆ ಸಿಕ್ಕಿಲ್ಲ. ಕೇಳಿದ್ರೆ ಅನುಮೋದನೆ ಆಗಿದೆ, ಅನುಮೋದನೆ ಆಗಿದೆ. ಎಷ್ಟು ಸಲ ಅನುಮೋದನೆ ಪಡೀತದೋ ಅವರಿಗೆ ಗೊತ್ತು, ಅಧಿಕಾರಿಗಳಿಗೆ ಗೊತ್ತು. ಮೊನ್ನೆ ಕೂಡ 141ನೇ ಸಭೆಯಲ್ಲಿ ಮತ್ತು ಹೊಸದಾಗಿ ಅದು ಅನುಮೋದನೆ ಪಡೆದು ಇವತ್ತು KBGನಲ್ಲಿ ಕ್ಯಾಪಿಟಲ್ ಹೆಡ್ ಅಂತೂ ಒಂದು ಹೆಡ್, ಆ ಹೆಡ್ಡಿನಲ್ಲಿ ಅಮೌಂಟ್ ಕೂಡ ಸ್ಟಾಕ್ ಅದ. ಇನ್ನೇನು ಟೆಂಡರ್ ಕರೆದು ಕಾಮಗಾರಿ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಅವರು ಸ್ಟಾರ್ಟ್ ಮಾಡಲ್ಲಾಗ್ಯಾರ. ಅದಕ್ಕೇನದ ನಾವು ಇವತ್ತು ನಮ್ಮ ಸಂಘಟನೆ ವತಿಯಿಂದ ಈ 8ನೇ ತಾರೀಕಿನದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುತ್ತಿಗೆ ಹಾಕೋ ಪ್ರಯತ್ನ ನಾವು ಮಾಡ್ತೀವಿ. ನಮ್ಗೆ ಅವಕಾಶ ಸಿಗಲಿಲ್ಲಪ್ಪ ಅಂತಂದ್ರೆ ನಾವು ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ. ನಾವು ಹೋರಾಟ ಯಾವುದೇ ಕಾರಣಕ್ಕೆ ನಾವು ಹಿಂದೆ ಪಡೆಯಲ್ಲ. ಇವತ್ತು ನಮ್ಮ ನಿನ್ನೆ ಸಭೆ ಕರೆದಿದ್ರು. ಆ ಸಭೆಗೂ ನಾವು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿಷಯ ತಿಳಿಸಿ, ನಾವು ಹೋರಾಟ ಹಿಂದೆ ಪಡೆಯಲ್ಲ, ನಾವು ಹೋರಾಟ ಮಾಡ್ತೀವಿ. ನೀವು ಯಾವುದೇ ಶಿಕ್ಷೆ ಕೊಟ್ಟರು ನಾವು ಹೋರಾಟ, ನೀವು ಲಾಠಿ ಚಾರ್ಜ್ ಮಾಡೋದ್ರಲ್ಲಿ ನೀವು ಏನು ನಮಗೆ ಬಂಧನ ಮಾಡಿರಿ, ನಾವು ಮಾತ್ರ ಹೋರಾಟ ಇದಕ್ಕೆ ಕೈ ಬಿಡಲ್ಲ ಅಂತ ಸ್ಪಷ್ಟವಾಗಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.